Gadag ಸಮೀಪದ ತಿಮ್ಮಾಪುರ ಗ್ರಾಮದ ಆರಾಧ್ಯ ದೈವವಾದ ಶ್ರೀ ಮಾರುತೇಶ್ವರ ದೇವರಿಗೆ ಒಂಬತ್ತು ಕೆಜಿ ಬೆಳ್ಳಿಯ ಕವಚದ ಮೂರ್ತಿಯ ಭವ್ಯ ಮೆರವಣಿಗೆಯು ಸಾವಿರಾರು ಭಕ್ತರ ಹರ್ಷೋದ್ಗಾರದ ನಡುವೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಸುಮಾರು ಎರಡು ನೂರ ಐವತ್ತೊಂದು ಮಹಿಳೆಯರಿಂದ ಕುಂಭಮೇಳ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಪ್ರಾಯೋಜಿತಗೊಂಡ ಡೊಳ್ಳಿನ ಮೇಳ ವಿವಿಧ ಸಕಲ ಮಂಗಳಕರ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಾರುತೇಶ್ವರನ ಬೆಳ್ಳಿ ಕವಚ ಸಂಚರಿಸುವ ಮೂಲಕ ದೇವಸ್ಥಾನವನ್ನು ತಲುಪಿತು. ಬಳಿಕ ದೇವಸ್ಥಾನದ ಆವರಣದಲ್ಲಿ ಬೆಳ್ಳಿಯ ಕವಚಕ್ಕೆ ಆಚಾರಿಗಳ ಮೂಲಕ ಜಲಾಭಿಷೇಕ, ಧಾನ್ಯಗಳ ಅಭಿಷೇಕ ಮತ್ತು ಹೋಮ ಹವನ ಯಜ್ಞಯಾಗವನ್ನ ನಡೆಸಿದರು.
ಕಾಗಿ ಎಂಬತ್ತಕ್ಕೆ ಗೂಗಿ, ತೊಂಬತ್ತಕ್ಕೆ ನಡ ಬಾಗಿ, ನೂರಕ್ಕೆ ಹೊತ್ಕೊಂಡು ಭಾಳ ಮಂದಿ ಕಳ್ಸಿರ್ ನೀವು ಹಿಂಗ. ನಾ ಹಕ್ಕಿ ಹಾರಾಡ್ದಂಗ ಹಾರಾಡ್ತಿದ್ದೈತ್ ನೋಡ್ರಿ ನೀವು. ನಾ ಏನ್ ಮಾಡ್ತೀನಿ, ನಾ ಎಲ್ಲಿ ಹೊಕ್ಕಿನಿ, ಏನೇನು ಗೊತ್ತಿರಂಗಿಲ್ಲ. ಒಟ್ಟು ಅದ್ರದ್ದು ಆಟ ಆಡೋದನ್ನ ಒಂದು ಸ್ವರ್ಗ. ಹತ್ತು ವರ್ಷ ನಾನು ಹಕ್ಕಿದ್ದಂಗ ಅದು ಹಾರಾಡ್ತಿರ್ತೈತಿ. ಇಪ್ಪತ್ತಕ್ಕೆ ನಕ್ಕಿ ಅಂತ ಹೇಳ್ತಾರ ಅವ್ರು. ಏನದು ನಕ್ಕಿ ಅಂದ್ರ, ಈ ಕಾಲೇಜ್ ಹುಡುಗರು ನೋಡ್ರಿ, ಇಪ್ಪತ್ತು ವರ್ಷ ಇರ್ತಾರ ಅವ್ರು. ಕೈಯಾಗ ಹಿಂಗ ಒಂದ್ ನೋಟ್ಬುಕ್ ಹಿಡ್ಕೊಂಡು ಸ್ಟೈಲಾಗ ಹಿಂಗ್ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಹೋಗಿರ್ತದೆ. ಜೀನ್ಸ್ ಪ್ಯಾಂಟ್ ಹಾಕಿ ಆ ಪ್ಯಾಂಟ್ ಅರ್ಧ ಹಂಗ ಕೆಳಗೆ ಇಳಿತಿರ್ತೈತೆ ಅದು. ಯಾಕೆ ಇಳಿತಿರ್ತೈತೆ ಅಂದ್ರೆ ಸೊಂಟದ.
ಸಂಜೆ ಹರ್ಲಾಪುರ ಗ್ರಾಮದ ಹಠಯೋಗಿ ಅಭಿನವ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳಿಂದ ಆಧ್ಯಾತ್ಮಿಕ ಪ್ರವಚನ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಕ್ತರಿಗಾಗಿ ಮಹಾಪ್ರಸಾದ ಅನ್ನ ಸಂತರ್ಪಣೆಯನ್ನ ನಡೆಸಲಾಯಿತು. Yallappa H Babari, nine live news, Gadag.